ಎಲ್ಲ ನಮ್ಮ soujanya ಪರ ಹೋರಾಟಗಾರರಿಗೆ ನಮಸ್ತೆ. ಇವತ್ತು ನಾವು ನಮ್ಮ soujanya ಪರ ಹೋರಾಟಗಾರರಿಗೆ ಒಂದು ನೋವಿನ ವಿಷಯವನ್ನು ಪ್ರಸ್ತಾಪನೆ ಮಾಡಲು ಇಲ್ಲಿ ನಾವು ಕೂತಿದ್ದೀವಿ. ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರ ಪೂರ್ವಾಹ್ನ ಹತ್ತು ಗಂಟೆಗೆ ಧರ್ಮಸ್ಥಳ ಗ್ರಾಮದ ನೇತ್ರಾವತಿ ಪಕ್ಕ ಮಣ್ಣಸಂಕ, ಅಂದರೆ soujanya ಹೆಣ್ಣು ಮಗಳ ಮೃತದೇಹ ಸಿಕ್ಕಿರುವ ಸ್ಥಳದಿಂದ ವಾಹನ ಜಾಥಾ ಮುಖಾಂತರವಾಗಿ ಉಜಿರೆ ಬೆಳ್ತಂಗಡಿ ತಾಲೂಕು ಕಚೇರಿಯ ಮುಂಭಾ- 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 ಮುಂಭಾಗದಲ್ಲಿರುವಂಥ ವಠಾರದಲ್ಲಿ ಒಂದು ಸಭಾ ಕಾರ್ಯಕ್ರಮ ನಡೆಸಲು ತೀರ್ಮಾನ ಮಾಡಿಸಿದ್ದೀವಿ. ಅದರಂತೆ ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದ್ದೀವಿ ನಮ್ಮ ಹೋರಾಟಗಾರರಿಗೆ. ಆದರೆ ಇವತ್ತು ಎರಡು ಗಂಟೆ ಹೊತ್ತಿಗೆ ಸರ್ಕಾರದಿಂದ ಯಾವ ರೀತಿಯಲ್ಲಿ ಈ ಸಭಾ ಕಾರ್ಯಕ್ರಮ ನಡೆಸಬೇಕು ಎಂಬುದರ ಒಂದು ಮಾರ್ಗದರ್ಶನವನ್ನು ತಹಸೀಲ್ದಾರ್ ಕೊಟ್ಟಿದ್ದಾರೆ, ಅನುಮತಿಯನ್ನು ನೀಡಿರ್ತಾರೆ. ಆದರೆ ಸಾಯಂಕಾಲ ಐದು ಗಂಟೆ ಹೊತ್ತಿಗೆ ಈ ಹೋರಾಟವನ್ನು ರದ್ದು ಮಾಡಲಾಗಿದೆ ಎಂಬ ಮಾಹಿತಿಯನ್ನು ನಮಗೆ ರವಾನೆ ಮಾಡಲಾಗಿದೆ. ಅದರ ಅದರಲ್ಲಿ ಯಾವ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಒಂದು ಸುಳ್ಳು ಮಾಹಿತಿ ಕೊಟ್ಟಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಬೆಳ್ತಂಗಡಿಯಿಂದ ಧರ್ಮಸ್ಥಳ ಕಡೆ ಯಾರೋ ಕಿಡಿಗೇಡಿಗಳು ಬಂದು ಧರ್ಮಸ್ಥಳಕ್ಕೆ ನುಗ್ತೀವಿ ಎಂಬ ವಾಟ್ಸಪ್ ಚಾಟ್ ಅನ್ನು ಮಾಡಿದ ಒಂದು ಸುದ್ದಿಯನ್ನು ಕೇಳಿ ಬರ್ತಾ ಇದೆ. ಅಂದ್ರೆ ನ್ಯಾಯಾಲಯ ಆದೇಶ ಪ್ರತಿಯಲ್ಲಿರೋದು. ಆದರೆ ನಾವು ಯಾವುದೇ ಕಾರಣಕ್ಕೂ ಧರ್ಮಸ್ಥಳ ಕಡೆ ಯಾವುದೇ ಹೋರಾಟ ಇಟ್ಕೊಂಡಿರಲಿಲ್ಲ. ಧರ್ಮಸ್ಥಳ ದೇವಸ್ಥಾನ ಹೆಸರನ್ನು ಪ್ರಸ್ತಾಪನೆ ಮಾಡಿಲ್ಲ. ನಾವಿಲ್ಲಿ ಪ್ರಸ್ತಾಪನೆ ಮಾಡಿರೋದು soujanya ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು. ಏನು ನ್ಯಾಯಾಲಯ ಆದೇಶ ಆಗಿದೆ, ಅಕ್ವಿಟಲ್ ರಿವ್ಯೂ ಕಮಿಟಿ ರಚನೆ ಮಾಡಿ, ಆ ರಚನೆ ಕಮಿಟಿ ರಚನೆ ಮಾಡಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರು ಈ ಹೋರಾಟ ಮಾಡ್ತಾ ಇದೆ. ಆದರೆ ಈ ತರ ಸುಳ್ಳು ಮಾಹಿತಿಯನ್ನು ನೀಡಿ ಈ ಹೋರಾಟಗಾರರ ದಾರಿ ತಪ್ಪಿಸ್ತಾ ಇರೋ ಇರುವಂತ ಯಾರು ಈ ಕಿಡಿಗೇಡಿಗಳು ಅವರ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ಇಲ್ಲ ನಾವು ಇನ್ನು ಕಡವ ಬೆಳ್ತಂಗಡಿ ತಾಲೂಕು ಕಚೇರಿ ಮುಂದೆ ನಾನು ಪ್ರತಿಭಟನೆ ಮಾಡ್ತಾ ಇರ್ತೀನಿ. ಅಂದ್ರೆ ಸರ್ಕಾರ ನ್ಯಾಯಾಲಯ ಆದೇಶದಂತೆ ಈ ಹೋರಾಟ ಮಾಡ್ತಾ ಇರೋದು. ಹೋರಾಟ ಮಾಡ್ಬೋದು, ಅದು ಪ್ರತಿಯೊಬ್ಬರ ಹಕ್ಕು ಅಂತ ನ್ಯಾಯಾಲಯ ಹೇಳಿರೋದು. ಅದರಂತೆ ನಾನು ಹೋರ್- ನಾವು ಹೋರಾಟಕ್ಕೆ ಇಳಿದ್ರು. ಆದ್ರೆ ಇವತ್ತು ಎಲ್ಲ ಆಗಿ ಎಂಡ್ ಕೊನೆ ಪಕ್ಷಕ್ಕೆ ಬರುವಾಗ ಇವರು ಈ ತರ ಸ್ಟೇ ತಂದಿದ್ದಾರೆ. ಮಹೇಶ್ ಅನ್ನೋರು ಹದಿಮೂರು ವರ್ಷದಿಂದ soujanya ಹೆಣ್ಣು ಮಗಳಿಗೋಸ್ಕರ ಹಾಗೂ ಧರ್ಮಸ್ಥಳ ಗ್ರಾಮದಲ್ಲಾಗಿರುವಂತ ಸಾವಿರಾರು ಹೆಣ್ಣು ಮಕ್ಕಳ ಕೊಲೆ ಅತ್ಯಾಚಾರಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಆಗ ಅವರೊಂದಿಗೆ ನಮ್ಮಂಥವರು ನಾಡಿನಾಂತ ಜನ ಸೇರಿ ಕೈ ಜೋಡಿಸಿ ಆ ಹೋರಾಟದ ಸತ್ಯದಾರಿಯಲ್ಲಿ ಹೋಗ್ತಾ ಇರುವಾಗ ಈ ರೀತಿಯಲ್ಲಿ ಒಂದು ತಡೆಗೋಡೆ ನೋಡಿ ಆಗ್ತಾ ಇದೆ. ಇದರ ಮುಂದಿನ ಹೋರಾಟದ ಬಗ್ಗೆ, ಅದರ ನೋವಿನ ಬಗ್ಗೆಯನ್ನು ನಮ್ಮ ಮಹೇಶ್ ಅವರೇ ಪ್ರಸ್ತಾವನೆ ಮಾಡ್ತಾ ಇದ್ದಾರೆ.
ಆದರಣೀಯ ಎಲ್ಲ ಸತ್ಯದ, ಧರ್ಮದ, ನ್ಯಾಯದ ಪರ ಹೋರಾಟಗಾರರೇ, ಇದೀಗಲೇ ಜಯಂತ್ ಟಿ ಅವರು ಹೇಳಿದಾಗಲೇ ಏನೋ ಒಂದು ನಾವು ಹೋರಾಟಕ್ಕೆ ಪರ್ಮಿಷನ್ ಅನ್ನು ತಗೊಂಡಿದ್ದೇವೆ. ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಘದಿಂದ ನೇರವಾಗಿ ನಡಿಗೆಯ ಮುಖಾಂತರ ಇಲ್ಲಾಂದ್ರೆ ವಾಹನ ಜಾಥದ ಮುಖಾಂತರ ತಾಲೂಕು ಆಫೀಸಿನ ಮುಂದುಗಡೆ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿರುವಂತದ್ದು. ಈ ಹೋರಾಟವನ್ನು ಇದೀಗಲೇ ನಾವು ಕುಮಾರಿ ಮೃತ soujanya ಳ ತಾಯಿ ಕುಸುಮಾವತಿ ಚಂದಪ್ಪ ಗೌಡ್ರು ಮತ್ತು ನೀತಿ ತಂಡದ ಜಯಂತ್ ಟಿ ಅವರು ಇದಕ್ಕೆ ಒಂದು ಅರ್ಜಿಯನ್ನು ಹಾಕ್ತಾರೆ, ಮನವಿಯನ್ನು ಮಾಡ್ತಾರೆ. ಆ ಮನವಿಯಲ್ಲಿ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಧರ್ಮಸ್ಥಳ ಗ್ರಾಮದ ಮಣ್ಣ ಸಂಘದಿಂದ ವಿಧಾನಸೌಧ ತಾಲೂಕು ಕಚೇರಿಯ ಮುಂದೆ ಸಭೆ ಅಂತ ಹೇಳಿರುವಂತದ್ದು. ಅವಳ ಮೃತದೇಹ ಎಲ್ಲಿ ಸಿಕ್ಕಿತು ಅಲ್ಲಿಂದ ಇಲ್ಲಿಗೆ ತಾಲೂಕು ಕಚೇರಿಯವರೆಗೆ. ಆದ್ರೆ ಇವತ್ತು ತಾರೀಕು ನಾಲ್ಕು, ಇವತ್ತು ಶುಕ್ರವಾರ, ನಾಳೆ ಶನಿವಾರ ಕೋರ್ಟಿಗೆ ರಜೆ ಇದೆ, ಆದಿತ್ಯವಾರ ಕೋರ್ಟಿಗೆ ರಜೆ ಇದೆ. ನಮ್ಗೆ ಪರ್ಮಿಷನ್ ಆಗಿ ಮೂರು ನಾಲ್ಕು ದಿನ ಕಳೆದಿದೆ. ಇಲ್ಲಿ ತನಕ ಯಾವುದೇ ತಕರಾರು ಇಲ್ಲದೆ ಏನು ಇವತ್ತು ಮಧ್ಯಾಹ್ನದ ಹೊತ್ತಿಗಾಗಲಿ ಅರ್ಜಿಯನ್ನು ಹಾಕಿ ಮಧ್ಯಾಹ್ನದ ಮೇಲೆ ನ್ಯಾಯಾಂಗಕ್ಕೆ ಸುಳ್ಳು ಮಾಹಿತಿಯನ್ನು ನೀಡಿ, ಸುಳ್ಳು ಮಾಹಿತಿಯನ್ನು ನೀಡಿ ಏನು ನಮ್ಮ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಅತ್ಯಾಚಾರಿಗಳ ಪರವಾಗಿ ನಿಂತಂತ ಜನಗಳು ಯಾರಿದ್ದಾರೋ, ನಾವು ಪರ್ಮಿಷನ್ಗೆ ಮನವಿಯನ್ನು ಮಾಡಿದ ಕೂಡಲೇ ಅವರು ಕೂಡ ಒಂದು ಅರ್ಜಿಯನ್ನು ಹಾಕಿದ್ದಾರೆ, ಸ್ಟೇಷನ್ಗೆ ಕೊಟ್ಟಿದ್ದಾರೆ, ಸ್ಟೇಷನ್ಗೆ ಕೊಟ್ಟಿದ್ದಾರೆ. ಬೆಳ್ತಂಗಡಿಯ ಮಾರಿಗುಡಿಯಿಂದ ಧರ್ಮಸ್ಥಳಕ್ಕೆ ನಾವು ಕೂಡ ಕಾಲ್ನಡಿಗೆಯಲ್ಲಿ ಜಾಥವನ್ನು ಮಾಡ್ತೇವೆ ಇದೇ ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂತ ಹೇಳಿ ಇವತ್ತು ಏನು ಕೋರ್ಟಲ್ಲಿ ಒಂದು ಅರ್ಜಿಯನ್ನು ಹಾಕಿದಂತ ಜನಗಳಿದ್ದಾರ, ಅವರು ಕೂಡ ಅರ್ಜಿಯನ್ನು ಹಾಕಿದ್ದಾರೆ. ಆದ್ರೆ ಇಲ್ಲಿಯ ಪೊಲೀಸ್ ಇಲಾಖೆ ತಹಶೀಲ್ದಾರರು ಅದಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಒಂದು ಹೋರಾಟ ಆಗುವಾಗ ಇನ್ನೊಂದು ಹೋರಾಟ ಮಾಡಲಿಕ್ಕೆ ಆಗುದಿಲ್ಲ, ಆ ದೃಷ್ಟಿಯಿಂದ ನಿಮ್ಗೆ ಅವಕಾಶ ಕೊಡ್ಲಿಕ್ಕೆ ಆಗುವುದಿಲ್ಲ, ನೀವು ಒಂದು ಐದನೇ ತಾರೀಕಿಗೆ ಮಾಡಿ, ಇಲ್ಲಾಂದ್ರೆ ಏಳನೇ ತಾರೀಕಿಗೆ ಮಾಡಿ ಅಂತ ಹೇಳಿ ಆ ಹೋರಾಟವನ್ನು ಅವರಿಗೆ ಅವಕಾಶವನ್ನು ಕೊಡುವುದಿಲ್ಲ. ಅದರ ಮಧ್ಯದಲ್ಲಿ ಕೆಲವು ಕಿಡಿಗೇಡಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ವಾಟ್ಸಪ್ನ ಮುಖಾಂತರ ಚಾಟ್ ಮಾಡ್ತಾ maheshshettyಯ thimarodyಯ ಮತ್ತು ಈ ಹೋರಾಟದ ಇರುವಂತವ್ರು ಎಲ್ಲ ಸೇರಿ ಆರನೇ ತಾರೀಕಿಗೆ ಧರ್ಮಸ್ಥಳಕ್ಕೆ ನುಗ್ತಾರೆ ಅಂತ ಹೇಳಿ ಅವರವರೇ ಚಾಟಿಂಗ್ ಮಾಡ್ಕೊಳ್ತಾರೆ. ಯಾರು ಈ ಏನು ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಮೆರವಣಿಗೆ ಮಾಡ್ತಾರೆ ಅಂತ ಹೇಳಿದ ಜನಗಳು ಅವರವರೇ ಚಾಟಿಂಗ್ ಮಾಡಿಕೊಂಡು ಆ ಚಾಟಿಂಗಿನ ಒಂದು ಮೊಬೈಲ್ನಲ್ಲಿ ಬಂದಂತ ವಿಷಯಗಳನ್ನು ಹಿಡ್ಕೊಂಡು ಇವತ್ತು ಕೋರ್ಟಿಗೆ ಹೋಗಿ ದೇವಸ್ಥಾನಕ್ಕೆ ನುಗ್ತಾರೆ ಅನ್ನುವಂತ ಒಂದು ಸುಳ್ಳು ಮಾಹಿತಿಯನ್ನು ನೀಡಿ, ತಪ್ಪು ಮಾಹಿತಿಯನ್ನು ನೀಡಿ ಇವತ್ತು soujanyala ಪರ ಹೋರಾಟ ಮಾಡುವಂತ ಹೋರಾಟಕ್ಕೆ ಒಂದು ತಡೆಯನ್ನು ತಂದಿದ್ದಾರೆ. ನಾನು ಹೇಳುವಂಥದ್ದು ಇದು ಪ್ರಥಮತ ಅಲ್ಲ. ಇದು ನಾನು ಕಳೆದ ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಈ ಹೋರಾಟವನ್ನು ಮಾಡುತ್ತಾ ಎಷ್ಟು ಕೇಸುಗಳನ್ನು ಹಾಕೊಂಡಿದ್ದೇನೆ ಅಂತಂದ್ರೆ ಅದರ ನೋವು ನನಗೆ ಮತ್ತು ನನ್ನ ಜೊತೆಯಲ್ಲಿರುವಂತಹ ಎಲ್ಲಾ ನನ್ನ ತಂಡದ ಸದಸ್ಯರಿಗೆ ಗೊತ್ತಿರುವಂತದ್ದು. ಇವತ್ತು ಜಗಜ್ಜಾಹೀರಾತು ಇಡೀ ರಾಜ್ಯದ ಜನರಿಗೆ ಈ ಅತ್ಯಾಚಾರ ಮಾಡಿದವರು ಯಾರು, ಈ ಹೋರಾಟವನ್ನು ತಡೆಯುವವರು ಯಾರು, ಯಾತಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ, ಕೇಸಿನ ಮೇಲೆ ಕೇಸು, ಹೋರಾಟವನ್ನು ಸುಳ್ಳು ಒಂದು ಮಾಹಿತಿಯನ್ನು ನೀಡಿ ಹೋರಾಟವನ್ನು ನಿಲ್ಲಿಸುವಂತದ್ದು. ನಾನು ಹೇಳುವಂತದ್ದು, ಇವತ್ತು ಹೋರಾಟವನ್ನು ನಿಲ್ಲಿಸಿದ್ರೆ ಹೋರಾಟ ನಿಲ್ಲುವುದಿಲ್ಲ. ನಮ್ಗೆ ಈ ದೇಶದ ಕಾನೂನಿನ ಮೇಲೆ ನಂಬಿಕೆ ಇದೆ. ಈ ದೇಶದ ಕಾನೂನಿನ ಅಡಿಯಲ್ಲೇ ನಾವು ಅವರು ಒಂದು ಕೊಟ್ಟಂತ ಸ್ಟೇ ಇದೆ, ಅದನ್ನು ಅಲ್ಲಿ ನಾವು ವೆಕೆಟ್ ಮಾಡಿಸ್ತೇವೆ. ಮುಂದಿನ ದಿನದಲ್ಲಿ ಈ ಹೋರಾಟ ಇನ್ನು ಪ್ರಬಲ ಶಕ್ತಿಯಾಗಿ ಮೂಡಿ ಬರ್ಲಿಕ್ಕಿದೆ. ನಮ್ಮ ನೋವು ಅಂತ ಕೇಳಿದ್ರೆ, ಹಾಗಾದ್ರೆ ಒಂದು ಹೆಣ್ಣು ಮಗು ಸತ್ತು ಹದಿಮೂರು ವರ್ಷ ಆಯ್ತು, ನ್ಯಾಯ ಕೇಳಿದ್ರೆ ಇಂತಹ ಶಿಕ್ಷೆಗಳು ಬೇಕಾ? ಯಾರಾದ್ರೂ ಒಬ್ಬ ಹೋರಾಟಗಾರ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ಲಿಕ್ಕೆ ಆಗ್ತದ? ಈ ಭಾರತ ದೇಶದಲ್ಲಿ ಮಾತೆಯರಿಗೆ ಪ್ರಥಮ ಸ್ಥಾನವನ್ನು, ಆದ್ಯತೆಯನ್ನು ನೀಡಿದಂತ ಈ ಸಮಾಜ ಇವತ್ತು ಒಂದು, ಒಂದು ಅಪ್ರೂಪ್ತ ಹೆಣ್ಣು ಮಗಳ gang rape and murder Dharmasthala ಗ್ರಾಮದಲ್ಲಿ ನಡೆದ್ರೆ, ಇದನ್ನು ನಾವು ಪ್ರಶ್ನೆ ಮಾಡಿದ್ರೆ ಈ ರೀತಿಯ ಕಷ್ಟ ಕಳೆದ ಹದಿಮೂರು ವರ್ಷದಿಂದ ನಾವು ಅನುಭವಿಸಿದವರು. ಇವತ್ತು ಇಡೀ ಸಮಾಜ ನೋಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾದ್ರೆ ನ್ಯಾಯ ಯಾರು ಕೊಡುವುದು? ಇದಕ್ಕೆ ಕೊನೆ ಇಲ್ವಾ? ಆ ಧರ್ಮಸ್ಥಳದ ಗ್ರಾಮದಲ್ಲಿ ನಡೆದಂತ ಅದೆಷ್ಟೋ ಸಾವಿರ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ದೀನದಲಿತರ ಭೂ ಹಗರಣ, ಹವ್ಯಾತವಾದಂತ ಮೀಟರ್ ಬಡ್ಡಿ ದಂಧೆ, ಹಿಂದೂ ಸಮಾಜಕ್ಕೆ ಸೇರಿದಂತಹ ದೇವಸ್ಥಾನದ ಭೂಮಿ ಕಬಳಿಕೆ, ದೇವರ ಹೆಸರಲ್ಲಿದ್ದ ಜಾಗವನ್ನು ಅನ್ಯ ಮಧ್ಯರ ಕೈಗೆ ಮಾಡಿಕೊಂಡಿರುವಂತದ್ದು. ಹಾಗಾದ್ರೆ ಇದಕ್ಕೆಲ್ಲ ನ್ಯಾಯ ಸಿಗ್ಲಿಕ್ಕೇನೆ ಇಲ್ವಾ? ಸಿಗ್ಲಿಕ್ಕೇನೆ ಇಲ್ವಾ? ಈ ರೀತಿ ಸುಳ್ಳು ದಾಖಲೆಗಳನ್ನು ನೀಡಿ ನಾನು ಹೇಳುವಂತದ್ದು ಇವತ್ತು ಈ ದೇಶದ ನ್ಯಾಯಾಂಗದ ಪಾಲನೆ ಮಾಡುವಂತ ನ್ಯಾಯಾಧೀಶರಿಗೆ ಕೇಳುವಂತದ್ದು, ನಾವು ಎಲ್ಲೂ ಕೂಡ ಧರ್ಮಸ್ಥಳಕ್ಕೆ ಚ್ಯುತಿ ಬರುವಂತ ಮಾತುಗಳನ್ನಾಡಲಿಲ್ಲ. ನಮ್ಮ ಹೋರಾಟ ಇದ್ದದ್ದೇ ಧರ್ಮಸ್ಥಳದ ಮಣ್ಣ ಸಂಕದಿಂದ ಏನು soujanya ಳ ಮೃತದೇಹ ಸಿಕ್ಕಿತ ಅಲ್ಲಿಂದ ತಾಲೂಕು ಆಫೀಸ್ನವರೆಗೆ ಬೆಳ್ತಂಗಡಿ ತನಕ ಅಂತೇಳಿ ನಮ್ಮ ಹೋರಾಟ ಇರುವಂತದ್ದು ಇದ್ದದ್ದು. ನಾನು ಹೇಳುವಂತದ್ದು ಇವತ್ತು ಯಾರು ಚಾಟಿಂಗ್ ಮಾಡಿದ್ದಾರೆ ಅವರೆಲ್ಲರನ್ನು ತನಿಖೆಗೆ ಒಳಪಡಿಸಿ ಒಂದು ದಿವಸದ ಒಳಗೆ ಜೈಲಿನೊಳಗೆ ಹಾಕ್ಬೇಕು, ತನಿಖೆ ಮಾಡ್ಬೇಕು ಅವರನ್ನು. ಯಾರ ಚಾಟಿಂಗ್ ಮಾಡಿದವರು, ಯಾರು ಸುಳ್ಳು ಮಿಸ್ಗೈಡ್ ಮಾಡಿ ಈ ಕೋರ್ಟಿಗೆ, ಕೋರ್ಟಿನ ಕಣ್ಣಿಗೆ ಮಣ್ಣೆರಚಿದ್ದಾರೋ ಮಿಸ್ಗೈಡ್ ಮಾಡಿ. ಬೆಳ್ತಂಗಡಿಯಿಂದ ನಾವು soujanya ಪರ ಹೋರಾಟಗಾರರು ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಹೋಗ್ತಾರೆ ಅಂತ ನಾವು ಯಾರು ಹೇಳಲಿಲ್ಲ, ನಾವು ಅರ್ಜಿನೂ ಕೊಡ್ಲಿಲ್ಲ. ಎಲ್ಲಿಯಾದ್ರೂ ಒಂದು ನಾವು ಬೆಳ್ತಂಗಡಿಯಿಂದ ಧರ್ಮಸ್ಥಳಕ್ಕೆ ಹೋಗ್ತೇವೆ ಅಂತ ಹೇಳಿದಂತ ಒಂದು ದಾಖಲೆ ಕೊಡ್ಲಿ ನೋಡುವ. ಯಾಕೆ ಸುಳ್ಳು ಹೇಳಿ ಈ soujanya ಹೋರಾಟವನ್ನು ನಿಲ್ಲಿಸ್ತಾರೆ ಅಂತ ಹೇಳಿದ್ರೆ ನಾನು ಕೇಳುವಂತದ್ದು, ಹಾಗಾದ್ರೆ ಈ ಹೋರಾಟವನ್ನು ನಿಲ್ಲಿಸುವವರು soujanya ದ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಲ್ವ? ಹಾಗಾದ್ರೆ ಭಾಗಿಯಾಗದವರಿಗೆ ಇದೆಲ್ಲ ಯಾಕೆ? ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟಿ ನೋಡಿದಂತೆ ಯಾಕೆ ಅವರು ಇದು ಮಾ- ಮಾಡ್ಕೊಳ್ಬೇಕು, ಮುಟ್ಟಿ ನೋಡ್ಕೊಳ್ಬೇಕು? ಯಾಕೆ ಮುಟ್ಟಿ ನೋಡ್ಕೊಳ್ಬೇಕು? ನಾನು ಕೇಳುವಂತದ್ದು, ಈ ಹೋರಾಟ ನಿಲ್ಲುವುದಿಲ್ಲ. ಇವತ್ತು ಇಡೀ ರಾಜ್ಯದ ಜನತೆಗೆ ಗೊತ್ತಾಗಬೇಕು, ನಾವು ಹದಿಮೂರು ವರ್ಷದಿಂದ ಕಣ್ಣಿಗೆ ಎಣ್ಣೆ ಬಿಟ್ಟು ಈ soujanya ನ ಹೋರಾಟವನ್ನು ಜೀವಂತವಾಗಿ ಇಟ್ಟಿದ್ದೇವೆ. soujanya ನಿಗೆ ನ್ಯಾಯ ಸಿಗುವ ತನಕ ಆ ಅಣ್ಣಪ್ಪನ ಧರ್ಮಪೀಠ, ಅಣ್ಣಪ್ಪನ ನ್ಯಾಯಪೀಠ, ಮಂಜುನಾಥ ದೇವರ ಸತ್ಯಪೀಠದಲ್ಲಿ ಪ್ರಮಾಣ ಮಾಡಿ ಹೇಳ್ತೇನೆ ನಾನು, ನಾವು ಸತ್ಯಕ್ಕೋಸ್ಕರ, ಧರ್ಮಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಿದ್ದೇವೆ ಅಂತ ಹೇಳಿ. ಆದರೂ ನಮ್ಮನ್ನು ಸುಳ್ಳು ಮೊಕದ್ದಮೆಗಳನ್ನು ಹಾಕಿ ಸುಳ್ಳು ಸುಳ್ಳು ಒಂದು ದಾಖಲೆಗಳನ್ನು ನೀಡಿ ಹೋರಾಟವನ್ನು ಹತ್ತಿಕ್ಕುವವರಿಗೆ ಇಡೀ ಸಮಾಜ ಎದ್ದು ಉತ್ತರ ಕೊಡಬೇಕು. ನಾನು ಹೇಳುವಂತದ್ದು, ಬರುವ ಸೋಮವಾರದಿಂದ ಶನಿವಾರದ ಒಳಗೆ ಖಂಡಿತ ಈ ಹೋರಾಟ ನಡೆದೇ ತೀರ್ತದೆ. ಇವತ್ತು ನಾವು ಈ ರಾಜ್ಯದ ಎಲ್ಲ ಜನತೆಗೆ ಮನವಿಯನ್ನು ಮಾಡುವಂತದ್ದು, ಎಲ್ಲಾ ಜನರು ನ್ಯಾಯ ಕೇಳಲಿಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಬೀದಿಗೆ ಇಳಿಬೇಕಾಗ್ತದೆ, ಇಳಿಬೇಕಾಗ್ತದೆ. ನಮ್ಮ ನೋವು ಇದು, ಇಡೀ ಸಮಾಜ ಎತ್ಕೊಳ್ಬೇಕು. ಇವತ್ತು ಏನು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನಗಳು ಬಂದು ಹೋರಾಟ ಮಾಡಲಿಕ್ಕೆ, ಒಂದು ನ್ಯಾಯ ಕೇಳಲಿಕ್ಕೆ ಹೋಗ್ತಾರಂತ ಹೇಳಿದ್ರೆ, ಈ ರೀತಿಯ ತೊಂದರೆ ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಯಾರಿಗಾದ್ರೂ ಅನ್ಯಾಯ ಆದ್ರೆ ನ್ಯಾಯ ಯಾರು ಕೇಳುದು ಸ್ವಾಮಿ? ನ್ಯಾಯ ಕೇಳಲಿಕ್ಕೆ ಇಲ್ಲವಾ?
ಉಳ್ಳವ ಏನು ಮಾಡಿದ್ರು ಸಹಿ ಆಗದ್ರೆ, ದೀನ ದಲಿತರು ಈ ಮಣ್ಣಿಗೋಸ್ಕರ ಪ್ರಾಣ ತ್ಯಾಗ ಮಾಡ್ಲಿಕ್ಕಿರುವವರಾಗಾದ್ರೆ, ಹೆಣ್ಣು ಮಕ್ಕಳ ಒಂದು ಈ ನೋವಿಗೆ ಒಂದು ಎಂಡಿಲ್ವ ಇದಕ್ಕೆ? ಕೊನೆ ಇಲ್ವ ಇದಕ್ಕೆ? ಕೊನೆ ಇಲ್ವಾ? ನಾವು ಈ ನೋವನ್ನು ಯಾರ ಹತ್ರ ಹೇಳ್ಕೊಳ್ಳೋದು? ನಾವು ಯಾರ ಹತ್ರ ಹೇಳ್ಕೊಳ್ಳೋದು? ಒಂದಲ್ಲ ಎರಡಲ್ಲ ಸಾವಿರ ಉದಾಹರಣೆ ಕೊಡ್ತೇವೆ ನಾವು ಆ ಧರ್ಮಸ್ಥಳ ಗ್ರಾಮದಲ್ಲಿ. ಎಲ್ಲವನ್ನು ಬಾಯಿ ಮುಚ್ಚಿಸಿದ್ರೆ ಈ ಸಮಾಜ ಎಷ್ಟು ದಿವಸ ಸುಮ್ಮನೆ ಕೂರ್ತದೆ? ನಾವು ಕೇಳುವಂತ ಆದಷ್ಟು ಬೇಗ ನಮ್ಮ ಬೇಡಿಕೆ ಇರುವಂತದ್ದು ಏನಿತ್ತು ಅಲ್ಲಿ? ನಮ್ಮ ಹೋರಾಟದ ಬೇಡಿಕೆ ಏನಿತ್ತು ಸ್ವಾಮಿ? ನಮ್ಮ ಸ್ಲೋಗನ್ ಏನಿತ್ತು? ಎರಡೆರಡು ಸಲ ಎಕ್ವಿಟರ್ ಕಮಿಟಿ ರಚನೆ ಆಗಿದೆ, ಈ ಸರ್ಕಾರ ತನಿಖೆ ಮಾಡಿಸ್ಲಿಲ್ಲ, ಅದಕ್ಕೋಸ್ಕರ ನಮ್ಮ ಬೇಡಿಕೆ ಇದ್ದದಂತದ್ದು ಮೊನ್ನೆ ಹೋರಾಟ. ಇದನ್ನೇ ಹತ್ತಿಕ್ತಾರೆ ಅಂತ ಹೇಳಿದ್ರೆ, ಹಾಗಾದ್ರೆ ಅತ್ಯಾಚಾರಿಗಳು ಈ ಹೋರಾಟವನ್ನು ನಿಲ್ಲಿಸುವ ಹಿಂದ್ಗಡೆ ಅತ್ಯಾಚಾರಿಗಳು ಇದ್ದಾರೆ. ಯಾರದು ಅತ್ಯಾಚಾರಿ? ಆ ನೋವನ್ನು ನಾವು ಇಡೀ ಸಮಾಜದ ಮುಂದೆ ಕೇಳ್ತಿದ್ದೇವೆ ಇವತ್ತು. ಆ ವ್ಯಕ್ತಿ ಯಾರು? ಆ ರೇಪಿಸ್ಟ್ ಯಾರು? ಆ ಕಾಮುಕ ಯಾರು? ಆ ಕಾಮಂದ ಯಾರು? ಇದು ಇವತ್ತು ಸಮಾಜದ ಮುಂದೆ ಬರಬೇಕು ಸ್ವಾಮಿ, ಬರಬೇಕು. ನಾವು ಈ ದೇಶದಲ್ಲಿ ಇದಕ್ಕೆ ತಾರ್ಕಿಕ ಅಂತ್ಯ ಆಗದೆ ನಮ್ಮ ನಾಲಿಗೆಯನ್ನು ನಿಲ್ಲಿಸುವುದಿಲ್ಲ, ನಿಲ್ಲಿಸುವುದಿಲ್ಲ ನಾವು. ಇವ್ರೇನ್ ತಿಳ್ಕೊಂಡಿದ್ದಾರೆ? ಕಾನೂನು ಈ ದೇಶದಲ್ಲಿ ಎಲ್ರಿಗೂ ಒಂದೇ ಅಲ್ವಾ? ನಾವು ಈ ದೇಶದ ಪ್ರಜೆಗಳಲ್ವಾ? ನಾವು ಈ ದೇಶದ ತ್ರಿವರ್ಣ ಧ್ವಜದ ಕೆಳಗಡೆ ಇರುವವರಲ್ಲ ನಾವು. ಹ? ಬದುಕಲಿಕ್ಕೆ ಬಿಡಿ ಸ್ವಾಮಿ, ನ್ಯಾಯಯುತವಾಗಿ, ಸತ್ಯಯುತವಾಗಿ, ಧರ್ಮಯುತವಾಗಿ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ. ಹ? ಅತ್ಯಾಚಾರಿಗಳು ಮೆರೀತಾ ಇರಬೇಕು, ಅಧರ್ಮಿಗಳು ಮೆರಿತಾ ಇರಬೇಕು. ಹಾಗಾದ್ರೆ ಈ ಮಣ್ಣು ಈ ಸಮಾಜಕ್ಕೆ ಏನನ್ನು ಕೊಡ್ತದೆ? ಇಷ್ಟು ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಸಮಾಜದ ಕಣ್ಣಿಗೆ ಕಾಣುವುದಿಲ್ಲ. ಆ ಧರ್ಮಸ್ಥಳ ಡಾಕ್ಯುಮೆಂಟ್ ಕೊಡ್ತೇವೆ ಸ್ವಾಮಿ ನಾವು. ಎಷ್ಟು soujanya ಳ ಕೊಲೆ ಆದಾಗೆ ನಾವು ಡಾಕ್ಯುಮೆಂಟ್ ಎತ್ತಿ ಕೊಟ್ಟಿದ್ದೇವೆ ನಾವು. ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವು, ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವು. ಅದರಲ್ಲಿ ತೊಂಬತ್ತಾರು ಮಹಿಳೆಯರಿದ್ದು, ಅದರಲ್ಲಿ ನಲವತ್ತೊಂಬತ್ತು ಮೂವತ್ತೈದರಿಂದ ನಲವತ್ತು ಇಪ್ಪತ್ತೈದು ವರ್ಷದ ತಾಯಂದಿರಿದ್ದದ್ದು. ಅದರಲ್ಲಿ ಕೂಡ ಹದಿನೆಂಟು ಹೆಣ್ಣು ಮಕ್ಕಳಿದ್ದು. ಎಷ್ಟು ವರ್ಷದ ಸ್ವಾಮಿ? ಎಲ್ಲ ಅಪ್ರಾಪ್ತ ಹೆಣ್ಣು ಮಕ್ಕಳು. ಯಾವಾಗ ಒಂಬತ್ತು ಹತ್ತು ಎರಡ್ ಸಾವಿರದ ಹನ್ನೆರಡರಂದು soujanya ಳ ಏನು ಅಪಹರಣ ಆಗಿ ರೇಪ್ ಆಗಿ ಕೊಲೆ ಆಯ್ತಾ, ಹತ್ತು ಹತ್ತು ಎರಡ್ ಸಾವಿರದ ಹನ್ನೆರಡು ಬಾಡಿ ಸಿಕ್ಕಿತ? ಯಾವ ರೀತಿಯಲ್ಲಿ ಬೆತ್ತಲೆ ಬಾಡಿ ಸಿಕ್ಕಿತು, ಅದೇ ರೀತಿಯಲ್ಲಿ ನಮ್ಗೆ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರ ತನಕ ತೆಗೆದಂತ ದಾಖಲೆಗಳಲ್ಲಿ ಹದಿನೆಂಟು ಅಪ್ರಾಪ್ತ ಹೆಣ್ಣು ಮಕ್ಕಳ ಬಾಡಿ ಅದೇ ರೀತಿ ಬೆತ್ತಲಾಗಿ ಸಿಕ್ಕಿದೆ ಸ್ವಾಮಿ. ಕೇಳಬಾರ್ದ ನಾವು? ಅದರಲ್ಲಿ ನನ್ನ ತಾಯಿ ಇರ್ಬೋದಿತ್ತು, ಅದರಲ್ಲಿ ನನ್ನ ತಂಗಿ ಇರ್ಬೋದಿತ್ತು, ಅದರಲ್ಲಿ ನನ್ನ ಅಕ್ಕ ಇರ್ಬೋದಿತ್ತು, ಅದರಲ್ಲಿ ನನ್ನ ಅಜ್ಜಿ ಇರ್ಬೋದಿತ್ತು. ಯಾಕೆ ಈ ಸಮಾಜ ಯೋಚನೆ ಮಾಡುವುದಿಲ್ಲ ಸ್ವಾಮಿ? ಬಂದವರೆಲ್ಲ ಧರ್ಮಸ್ಥಳ ಗ್ರಾಮದ ನದಿ ನೇತ್ರಾವತಿ ನದಿ ತೀರದಲ್ಲಿ ಸಾಯುವುದಂತ ಹೇಳಿದ್ರೆ, ಅದಕ್ಕೆ ಒಂದು ಎಂಡಿಲ್ಲ ಅಂತ ಹೇಳಿದ್ರೆ, ಎಲ್ಲ U D R, U D R, U D R, U D R ಅಸಹಜ ಸಾವು ಹೇಗೆ ಆಗ್ತದೆ ಸ್ವಾಮಿ? ಹೇಗೆ ಆಗ್ತದೆ? ಇದನ್ನು ಕೇಳಿದ್ರೆ ಇದನ್ನು ಮುಚ್ಚಿಸ್ಲಿಕ್ಕೆ, ಇದನ್ನು ಬಾಯಿ ಮುಚ್ಚಿಸ್ಲಿಕ್ಕೆ ಈ ರೀತಿಯ ಹುನ್ನಾರ ಮಾಡ್ತೀರ ನೀವು. ಸುಳ್ಳು ಸುಳ್ಳು ದಾಖಲೆಗಳನ್ನು ನೀಡಿ ಉನ್ನತ ಮಟ್ಟದ ಒಂದು ತನಿಖಾ ಒಂದು ನ್ಯಾಯಾಂಗದ ವ್ಯವಸ್ಥೆಗೆ ಸುಳ್ಳನ್ನು ಹೇಳ್ತೀರಲ್ಲ ನೀವುಗಳು. ಅಂತ ವ್ಯಕ್ತಿಗಳು ಯಾರಪ್ಪ? ಇದು ತನಿಖೆ ಆಗ್ಬೇಕಲ್ಲ, ತನಿಖೆ ಆಗ್ಬೇಕಲ್ಲ. ಇದು ನಮ್ಮ ನೋವು ಇರುವಂತದ್ದು. ನಾವು ಹೇಳುವಂಥದ್ದು, ನೀವು ಎಷ್ಟು ಅತ್ಯಾಚಾರಿಗಳ ಪರವಾಗಿ ನಿಂತು ಈ ಕೇಸಿನ ಮೇಲೆ ಕೇಸನ್ನು ಮಾಡಿ ಈ ಒಂದು ಪ್ರತಿಭಟನೆಗಳನ್ನು, ನಮ್ಮ ಹೋರಾಟವನ್ನು ಹತ್ತಲಿಕ್ಕೆ ಹತ್ತಿಕ್ಲಿಕ್ಕೆ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇಡೀ ಜನಾದೇಶವೇ ಉತ್ತರವನ್ನು ಕೊಡ್ತದೆ. ಮುಂದಿನ ವಾರವೇ ನಾವು ಈ ಹೋರಾಟವನ್ನು ಮಾಡ್ತೇವೆ. ಇವತ್ತು ಆದಿತ್ಯವಾರಕ್ಕೆ ತಡೆ ಇರ್ಬೋದು, ಆರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತಡೆ ಇರ್ಬೋದು, ತಡೆ ಇರ್ಬೋದು. ಹಾಗಾದ್ರೆ ಅಲ್ಲಿ ಇರುವಂತ ಪ್ರಶ್ನೆ ಏನು? ಅದನ್ನೆಲ್ಲ ನಮ್ಮ ಹೋರಾಟಗಾರರಾದಂತ ಮಟ್ಟಣ್ಣವರು ಇರ್ಬೋದು, ನಮ್ಮ ಲೀಗಲ್ ಟೀಮ್ ಇದೆ, ಅವರು ಏನೇನು ಲೋಪದೋಷಗಳನ್ನು ಮಾಡಿ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಈ ಹೋರಾಟಕ್ಕೆ ತಡೆಯನ್ನು ತಂದಿದ್ದಾರ, ಅದರ ಎಲ್ಲ ಪೂರ್ತಿ ವಿವರವನ್ನು ಕೂಡ ಬೆಂಗಳೂರಿಂದ ಈಗ ಒಂದು ಹನ್ನೆರಡು ಗಂಟೆ ಹೊತ್ತಿಗೆ ಬಿಡ್ತಾರೆ ನೋಡಿ, ಮಾಡ್ತಾರೆ, ಎಲ್ಲ ವಿವರವನ್ನು ಕೊಡ್ತಾರೆ. ನಾವು ಹೇಳುವಂಥದ್ದು, ದಯವಿಟ್ಟು ಏನು ಆರು ನಾಲ್ಕಕ್ಕೆ ಬರುವಂತ ಎಲ್ಲಾ ಹೋರಾಟಗಾರರು ಮುಂದಿನ ವಾರ ಹತ್ತು ತಾರೀಕು ಹನ್ನೆರಡು ತಾರೀಕಿನ ಒಳಗೆ ಕೋರ್ಟಿನ ಆದೇಶ ಸ್ಟೇ ವೆಕೆಟ್ ಆದ ತಕ್ಷಣವೇ ನಾವು ಹೋರಾಟಕ್ಕೆ ಕರೆಯನ್ನು ಕೊಡ್ತೇವೆ. ಇವತ್ತು ನೀವು ಒಬ್ಬರು ಏನು ಹೊರಟಿದ್ದಾರೆ, ಹೊರಟಿದ್ದೀರೋ ಬರುವಂತ ದಿನಗಳಲ್ಲಿ ನಾಲ್ಕು ನಾಲ್ಕು ಜನ ಮಂದಿಯನ್ನು ಕರ್- ಕರ್ಕೊಂಡು ಬರಬೇಕು ನೀವು. ಯಾಕಂತ ಹೇಳಿದ್ರೆ ಯಾರು ಅತ್ಯಾಚಾರಿಗಳ ಪರವಾಗಿ ಈ ಹೋರಾಟವನ್ನು ನಿಲ್ಲಿಸಿದ್ದಾರೋ ಮುಂದಿನ ದಿನಗಳಲ್ಲಿ ಅದಕ್ಕೆ ಪ್ರತ್ಯುತ್ತರ ಹೇಗೆ ಅಂತ ಹೇಳಿದ್ರೆ, ಒಬ್ಬೊಬ್ಬ ಹೋರಾಟಗಾರರು ಏನು ನೀವು ಬರ್ಲಿಕ್ಕೆ ಹೊರಟಿದ್ದೀರಾ, ಬರುವಂತ ದಿನಗಳಲ್ಲಿ ಒಬ್ಬೊಬ್ಬ ನಾಲ್ಕು ನಾಲ್ಕು ಮಂದಿ ಜನರನ್ನು ಕರ್ಕೊಂಡು ಬರಬೇಕು. ಜನಾದೇಶದ ಮುಖಾಂತರವೇ ಅತ್ಯಾಚಾರಿಗಳು ಯಾರು, ಅನಾಚಾರಿಗಳು ಯಾರು, ಅಧರ್ಮಿಗಳು ಯಾರು ಅನ್ನುವಂಥದ್ದನ್ನು ಸಮಾಜಕ್ಕೆ ತೋರಿಸುವಂತ ಕೆಲಸವನ್ನು ನಾವು ಮಾಡಬೇಕಾಗಿದೆ.
ಮಾಡಬೇಕಾಗಿದೆ. ನಾವು ಹೋರಾಟ ನಿಲ್ಲಿಸಿದ ತಕ್ಷಣ, ಒಂದು maheshshettythimarody ಯನ್ನು ಕಟ್ಟಿ ಹಾಕಿದ ತಕ್ಷಣ ಹೋರಾಟ ನಿಲ್ಲುವುದಿಲ್ಲ, ನಿಲ್ಲುವುದಿಲ್ಲ. ಇವತ್ತು ನನ್ನಂತಹ ಸಾವಿರ ಸಾವಿರ maheshshettythimarody, girish mattanna, ಜಯಂತ ಟಿ ಇರ್ಬೋದು, ಬೇರೆ ಬೇರೆ ನಾಯಕರು ಇವತ್ತು ಹುಟ್ಟುಕೊಂಡಿದ್ದಾರೆ. ನಮ್ಗೆ ಯಾವುದು ನೋವಿಲ್ಲ. ಏನು ನೀವು ಈ ಹೋರಾಟವನ್ನು ನಿಲ್ಲಿಸಿದ್ದೀರಾ, ಇಡೀ ಸಮಾಜಕ್ಕೆ ಒಂದು ಒಳ್ಳೆಯ ತಪ್ಪು ಸಂದೇಶವನ್ನು ನೀಡಿದ್ದೀರಿ. ಅತ್ಯಾಚಾರಿಗಳೇ ನೀವುಗಳೇ ಅಂತ ಹೇಳಿ, ಅತ್ಯಾಚಾರಿಗಳು ನೀವುಗಳೇ ಅಂತ ಹೇಳಿ. ಇಲ್ಲಾಂದ್ರೆ ಯಾಕೆ ಬೇಕು ನಿಮ್ಗೆ ಇದೆಲ್ಲ? ಯಾಕೆ ಬೇಕು? ಇಡೀ ರಾಜ್ಯದ ಕೋರ್ಟ್ಗಳೆಲ್ಲ ಅಲ್ಲಲ್ಲಿ ನನ್ನ ಮೇಲೆ ಕೇಸ್ ಮಾಡಿದ್ರಿ, ಯಾಕೆ ಬೇಕು? ನೀವುಗಳು ಅಲ್ಲದಿದ್ರೆ ಯಾಕೆ ಬೇಕು? ಯಾಕೆ ಬೇಕು? ಇದು ನಮ್ಮ ಪ್ರಶ್ನೆ ಇರುವಂತದ್ದು. ಒಂದೆರಡು ಕೇಸಲ್ಲ ಸ್ವಾಮಿ ನಮ್ಮ ಮೇಲೆ, ಒಂದೆರಡು ಕೇಸ್ ಉಂಟಾ? ಹ? ಇದಕ್ಕೆ ಹೇಳುವಂತದ್ದು ಜನರೇ, ನಾವು ಇವತ್ತು ಪ್ರಮಾಣ ಸಾಕ್ಷಿಯಾಗಿ ಹೇಳುವಂತದ್ದು, ಅಣ್ಣಪ್ಪ ಮಂಜುನಾಥ ದೇವರ ಪ್ರಮಾಣ ಮಾಡಿ ನಾನೇ ಈ ನಾಡಿನ ಜನತೆಗೆ ಹೇಳ್ತೇನೆ, ಇಡೀ ಕರ್ನಾಟಕ ರಾಜ್ಯದ ಜನತೆಗೆ ಕೈ ಮುಗಿದು ಮನವಿ ಮಾಡ್ತೇನೆ. ಹದಿಮೂರು ವರ್ಷದಿಂದ ನಾನು ಇಡೀ ನನ್ನ ಯೌವನವನ್ನೇ ಬಲಿಪಶುವಾಗಿ ಮಾಡಿದ್ದಾರೆ. ಇಡೀ ನನ್ನ ಯೌವನವನ್ನು ಇವತ್ತು ಕೂಡ ನಿಮ್ಮೆಲ್ಲರನ್ನೂ ಕೂಡ ಇದೇ ರೀತಿ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಇದ್ರ ಹಿಂದೆ ಏನು ಅತ್ಯಾಚಾರಿಗಳು, ರೇಪಿಸ್ಟ್ಗಳು, ಕಾಮಂಧರುಗಳು ಇದ್ದಾರೋ, ಇದಕ್ಕೆ ತಾರ್ಕಿಕ ಅಂತ್ಯ ನಿಮ್ಮೆಲ್ಲರ ಒಂದು ಶಕ್ತಿಯ ಒಗ್ಗೂಡುವಿಕೆಯಿಂದ ಆಗ್ಲೇಬೇಕು ಮುಂದಿನ ದಿನಗಳಲ್ಲಿ. ಇದು ನಮ್ಮ ಉದ್ದೇಶ ಇರುವಂತದ್ದು. ತಾರ್ಕಿಕ ಅಂತ್ಯ ಆಗ್ಲೇಬೇಕು, ಇದು ನಮ್ಮ ಉದ್ದೇಶ ಇರುವಂತದ್ದು. ದಯವಿಟ್ಟು ರಾಜ್ಯದ ಎಲ್ಲ soujanya ಪರ, ಸತ್ಯದ, ನ್ಯಾಯದ, ಧರ್ಮದ ಪರ ಹೋರಾಟಕ್ಕೆ ಧುಮುಕಿರುವಂತ ಎಲ್ಲ ಹೋರಾಟಗಾರರಿಗೆ ನಾನು ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮುಂದಿನ ದಿನದಲ್ಲಿ ನಾವು ಕೋರ್ಟಿನ ಆದೇಶ ಯಾವಾಗ ಬರ್ತದ ಅದರ ಎರಡು ದಿವಸದಲ್ಲೇ ನಾವು ಇದೇ ಹೋರಾಟವನ್ನು ಮಾಡಿಯೇ ತೀರ್ತೇವೆ ಅನ್ನುವಂತ ಒಂದು ಸಂಕಲ್ಪವನ್ನು ಮಾಡುತ್ತಾ ಎಲ್ಲರೂ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಅಂತ ಹೇಳಿ ನನ್ನೆರಡು ಮಾತನ್ನು ಮುಗಿಸ್ತಿದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.